ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಡಿದ್ರು, ನಮಸ್ಕಾರ.
ಹಾಂ ಸರ್, ನಮಸ್ಕಾರ.
ಮಾಡಲ್ ಎಷ್ಟು ಗಾಡಿ?
ಇದು ಯಾರು ಸರ್? 14 ಸರ್.
ಓನರ್?
ಇದು owner sir second.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1.30 ಆಗಿದೆ ಸರ್.
Tyre condition?
Tyre condition ನಾಲ್ಕು ಇಲ್ಲ ಸರ್.
TATA Ace HTನೇ ಯಾವುದು ಗಾಡಿ?
HD sir, HD.
Engine ಚೆನ್ನಾಗಿದೆ ಗಾಡಿದು?
ಹಾಂ, ಏಕ್ ನಂಬರ್ ರೀ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ ಏನು ಸರ್, ಅದು 22, 25 ಕೊಡ್ಬೋದು ಮೇಡಮ್.
22 ಕೊಡ್ತದ?
ಹಾಂ, 20, 18, 20 ಕೊಡ್ತಾರೆ.
17, 18 ಕೊಡ್ತದ.
ನಾವೇನು ನಡ್ಸಲ್ಲ ಬಿಡಲ್ರಿ. ಹಾಂ, ಮನಿ ತೊಗೊಂಡ್ರೆ ನಿಂದಿ ಬಿಟ್ಟಿದಾರೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಏಕ ನಂಬರ್ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ಬಿಜಾಪುರ ಐತೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಏನೇನಿಲ್ಲ ಸರ್ ಲೋನ್.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಇಂಜಿನ್ ಚಾರ್ಜ್.
ಅದು ಬಿಜಾಪುರನ?
ಬಿಜಾಪುರ.
ಬಿಜಾಪುರ ಲೋಕಲ್, ಹೊರಗಡೆ ಐತೆ?
Local, local sir.
Local. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು 2.5 ಲಕ್ಷ ಹೇಳಿ ಸರ್.
2.5. ಫೈನಲ್ ಎಷ್ಟು ಕೊಡ್ತೀರಾ ನನಗೆ?
ಸರ್, ಏನು ಚಾನಲ್ ಬಂದ್ರೆ ಸರ್, ಒಂದು 2.20ರ ತನಕ ಕೊಡ್ತೀವಿ.
ಒಂದು 2.20 ಕೊಡ್ತೀರಾ. 2000 ಎಷ್ಟು ಮಾಡಲು ಗಾಡಿ?
ಹಾಂ ಸರ್.
2000 ಎಷ್ಟು ಮಾಡಲು?
14 ಸರ್, 14.
14. ಓನರ್?
ಓನರ್ ಸೆಕೆಂಡ್ ಇಲ್ಲ ಸರ್, ನಾವು ಮೂರು ಮೂರು ಆಗ್ಯದ ಸರ್. ನನ್ನ ಹೆಸರು ಆಗ್ಯದ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಸರ್.
ಗಾಡಿ ನೀಟಾಗಿ ಐತಲ್ಲ?
ಹಾಂ, ನಿಲ್ದ್ರಾಗ ಅದು ಮೊಬೈಲ್ದಾಗ ಹೆಂಗೈತೆ ಸರ್ ಗಾಡಿ?
ಹಾಂ ಹಾಂ
ಹಂಗೆ ಸರ್.
2.20 ಕೊಡ್ತೀರಾ ಫೈನಲು?
2.20.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.
Thank you.